ನೀವು ಸ್ವಲ್ಪ ಸೈಡ್ಗೆ ಹೋಗ್ರಪ್ಪ.
ಅಣ್ಣ, ಒಂಚೂರು ಮುಂದೆ ಜಾಗ ಬಿಡ್ರಣ.
ನಾವು ಲೇಟ್ ಆಗುತ್ತೆ. ಹ್ಞೂ, ಅಂದಾಜು ನಾವೆಲ್ಲ ಸಿಗೋದೇ 7 ಗಂಟೆ ಹಂಗೆ. ಆಯ್ತು.
ಇಲ್ಲ ಇರಿ ಸರ್, ಎಲ್ಲ.
ಇವ್ರದ್ದು ಹಿಂಗೆ.
ಸರ್, ಜೊತೆಲಿ ಬನ್ನಿ ಸರ್, ಜೊತೆಲಿ ಜೊತೆಲಿ ಬನ್ನಿ.
124 ಆ ಪಕ್ಕ 123.
ಒಂದೇ ಕಡೆ, ಒಂದೇ ಕಡೆ.
124.
124.
ರಾಜಿ ಲೋಗೋ ಕೆಳಗಡೆ ಡೌನ್ ಮಾಡಿ, ಪಕ್ಕದಲ್ಲಿ ಇಡಿ.
ಅವ್ರು ಯಾರೋ ಮೊಬೈಲ್ ತೆಗಿಯಪ್ಪ, ಅಲ್ಲಿ ಮುಖದ ಮೇಲೆ ಇದು ಬೀಳ್ತೈತೆ.
ಕಾಂಗ್ರೆಸ್ ಪಾರ್ಟಿ ಚುನಾವಣೆಗೆ ಮೊದಲು ಘೋಷಣೆ ಮಾಡಿದ್ದಂತಹ ಪ್ರಣಾಳಿಕೆಯನ್ನು ಸಂಪೂರ್ಣವಾಗಿ ಯಶಸ್ವಿಯಾಗಿ ಸರ್ಕಾರ ಬಂದ ಮೇಲೆ ಕಾರ್ಯಾನುಷ್ಠಾನಕ್ಕೆ ತಂದು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ.
ಮುಖದ ಮೇಲೆ ಬೀಳ್ತೈತೆ, ತೆಗಿಯಪ್ಪ ಆ ಕಡೆ.
5 ಗ್ಯಾರಂಟಿಗಳು ಯಶಸ್ವಿಯಾಗಿ ಕಾರ್ಯಗತ ಆಗ್ತಾ ಇದೆ. ಅದಕ್ಕೆ ಬೇಕಾಗಿರುವ 36,000 ಕೋಟಿ ರೂಪಾಯಿ ಹಣವನ್ನು ಕೂಡ ಖರ್ಚು ಮಾಡಿದ್ದೇವೆ. 2024-25ಕ್ಕೆ 59,000 ಕೋಟಿ ರೂಪಾಯಿ ಈ ಗ್ಯಾರಂಟಿ ಕಾರ್ಯಕ್ರಮಕ್ಕೆ ಇಟ್ಟಿದ್ದೀವಿ.
ಕಾಣಿಸ್ತಾ ಇಲ್ಲ.
ಶಕ್ತಿ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ ಈ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡಿದ್ದೀವಿ. ಆಶಾಭಾವನೆಯಿಂದ ಇದ್ದೀವಿ. ಎಲ್ಲ ಕಡೆ ಒಳ್ಳೆಯ ವಾತಾವರಣ ಇದೆ. ಈ ಗ್ಯಾರಂಟಿಗಳು ಕೊಟ್ಟಿದ್ದರ ಮುಖಾಂತರ 28ಕ್ಕೆ 28 ಕೂಡ ನಾವು ಗೆಲ್ತೀವಿ ಅಂತ ಆಶಾಭಾವನೆಯಿಂದ ಇದ್ದೇವೆ.
ಇವತ್ತು ಹಿಡಿದಿದ್ದು 14 ಕ್ಷೇತ್ರಗಳು ಸರ್.
ಇನ್ನು ಸಮೀಕ್ಷೆ ಗೊತ್ತಾಗಿಲ್ಲ. 6 ಗಂಟೆ ಮೇಲೆ ಎಕ್ಸಿಟ್ ಪೋಲ್ ಅವ್ರು ಕೂಡ ಹೇಳಕ್ಕೆ ಸಾಧ್ಯವಾಗಿಲ್ಲ.
ಇದು ಕೇಬಲ್ ಸ್ವಲ್ಪ ಹಿಂದಕ್ಕೆ ಹಾಕೊಳ್ಳಿ ಇನ್ನು.
ಯಾಕಂದರೆ ಪೂರ್ತಿ ಪ್ರಮಾಣದಲ್ಲಿ ಎಲೆಕ್ಷನ್ ಮಾಡದೆ ಹೇಳೋಕ್ಕಾಗಲ್ಲ ಅಂತ ಭಾವಿಸಿದ್ದೀನಿ.
ಸರ್, ಕೋಲಾರಕ್ಕೆ
ಯಾಕಂದರೆ 28 ಕ್ಷೇತ್ರಗಳದ್ದು ಆದಮೇಲೆ ಮಾಡ್ಬೋದು, ಅಥವಾ ಮೇಜರಾಗಿ ಎಕ್ಸಿಟ್ ಪೋಲ್ ಅಂದರೆ ಜೂನ್ 4ರ ಮೊದಲ ದಿನ ಮಾಡ್ಬೋದು ಅಂತ ನನಗೆ ಕಾಣಿಸುತ್ತೆ. ಯಾಕಂದರೆ ಚುನಾವಣೆ ಪೂರ್ತಿ ಇಡೀ ರಾಷ್ಟ್ರದ ಚುನಾವಣೆ, ಇದು ಒಂದು ರಾಜ್ಯದ ಚುನಾವಣೆ ಅಲ್ಲ. ಇದು ಆದಮೇಲೆ ದೇಶದಲ್ಲಿ ಕೂಡ ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ ಒಂದು ಒಳ್ಳೆಯ ಪ್ರಣಾಳಿಕೆಯನ್ನು ಕೊಟ್ಟಿದೆ. ಬಹಳ ಮುಖ್ಯವಾಗಿದ್ದು ರೈತರ ಸಾಲ ಮನ್ನಾ ಮತ್ತು ಸ್ವಾಮಿನಾಥನ್ report, MSP minimum support price ಅಂತ ರೈತರು ಬೆಳೆದಂಥ ದವಸ ಧಾನ್ಯಕ್ಕೆ ಕೊಡುವಂಥದ್ದು, ಮಹಾಲಕ್ಷ್ಮಿ 1 ಲಕ್ಷ ರೂಪಾಯಿ ಕೊಡುವಂಥದ್ದು ಮಹಿಳೆಯರಿಗೆ ಮತ್ತು ಯುವಕರಿಗೆ ಟ್ರೈನಿಂಗು ಕೊಟ್ಟು ಅವರಿಗೆ 1 ಲಕ್ಷ ರೂಪಾಯಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿರುವಂಥದ್ದು, 25 ಲಕ್ಷ ರೂಪಾಯಿವರೆಗೂ ಇನ್ಶೂರೆನ್ಸ್ ಗ್ಯಾರಂಟಿ ಕೊಟ್ಟಿರೋದು, ಸಮಾಜದಲ್ಲಿ ಸಮಾನತೆಯನ್ನು ಕಾಣುವಂಥದ್ದಕ್ಕೆ ವ್ಯವಸ್ಥಿತವಾದಂಥ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಜಾರಿ ಮಾಡಬೇಕು ಅನ್ನೋ ಚಿಂತನೆಯನ್ನು ಪ್ರಣಾಳಿಕೆಯಲ್ಲಿ ನಾವು ಕೊಟ್ಟಿದ್ದೇವೆ.
ಸ್ವಲ್ಪ ಕ್ಯಾಮ್ರಾ ಹಿಂದೆ ಹೇಳ್ಕೋಣ. ಹಾಂ, ಸಾಕು ಸಾಕು.
ಬಹುತೇಕ ಹಿಂದೆಂದೂ ಇಲ್ಲ ಅಂತ ಒಳ್ಳೆಯ ಪ್ರಣಾಳಿಕೆಯನ್ನು ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ ಕೊಟ್ಟಿದೆ. ನಾವು ಜಾತ್ಯತೀತ ಪಕ್ಷಗಳ ಒಕ್ಕೂಟ ಕಾಂಗ್ರೆಸ್ ನಾಯಕತ್ವದಲ್ಲಿ ನಾವು ಸರ್ಕಾರವನ್ನು ಮಾಡ್ತೀವಿ ಅನ್ನೋ ವಾತಾವರಣ ಗೊತ್ತಿದೆ, ನಿಮಗೂ ಗೊತ್ತಾಗಿದೆ. ಇವತ್ತು ಎಕ್ಸಿಟ್ ಪೋಲ್ ಸಮ ಸಮಕ್ಕೆ ಬರ್ತಾ ಇದೆ.
ಸರ್, ಕೋಲಾರ ಏನಾಗ್ಬೋದು sir?
ಇಂಡಿಯಾ NDA ಎರಡನ್ನು
Sir, Kolar ಏನಾಗ್ಬೋದು?
ಸರ್, ಕೋಲಾರದಲ್ಲಿ ಯಾರು ಗೆಲ್ಬೋದು ಸರ್?
ಡಿಫರೆನ್ಸ್ ನೋಡಿದ್ರೆ ನಾವೆರಡೂ ಕೂಡ ಹತ್ರ ಹತ್ರ ಬರ್ತೀವಿ.
ಕೋಲಾರ ಏನಾಗ್ಬೋದು
ಕೋಲಾರ ಆಗಲಿ, ಚಿಕ್ಕಬಳ್ಳಾಪುರ ಆಗಲಿ, ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಗೆಲ್ತದೆ.
ನೀವು ಪ್ರಚಾರಕ್ಕೆ ಬಂದಿಲ್ಲ ಸರ್ ಕೋಲಾರದಲ್ಲಿ ನೀವು.
ಸರ್, ನೀವು ಬಹುತೇಕವಾಗಿ ಕೋಲಾರ ಮತಪ್ರಚಾರಕ್ಕೆ ಬಂದೇ ಇಲ್ಲವಲ್ಲ ಸರ್ ನೀವು?
ಬಂದೀನಿ, ಸಾಕಷ್ಟು ಸಾರಿ ಬಂದಿದ್ದೀನಿ, ಸಾಕಷ್ಟು ಸಾರಿ ಬಂದಿದ್ದೀನಿ.
ಯಾವಾಗ ಸರ್?
ನಾನು ನಾಮಿನೇಷನ್ ಆದಾಗ ಬಂದಿದ್ದೀನಿ.
ನಾಲ್ಕೈದು ಸಲ ಬನ್ನಿ.
ಎಲ್ಲೆಲ್ಲಿ ಅವರು ಸಂದರ್ಭ ಬಂದಾಗ ನನಗೂ ಒಂದು ಜಿಲ್ಲಾ ಜವಾಬ್ದಾರಿ ಕೊಟ್ಟಿದ್ದಾರೆ, ಅಲ್ಲಿ ನೋಡ್ಕೊಂಡು ಕೂಡ ಬಂದಿದ್ದೀನಿ. ಸುಮಾರು 4-5 ಸಾರಿ ಬಂದು ನಾನು ಪ್ರಚಾರ ಮಾಡಿದ್ದೇನೆ. ಎಲ್ಲ ಕಾಂಗ್ರೆಸ್ ಗೆಲ್ತವೆ.
ಸರ್, ನಿಮ್ಮ ಬೆಂಬಲಿಗರು
CM DCM ಅವರು ಬಂದಾಗೆ ಬಂದಿಲ್ಲ ಅಂತ.
ಅಲ್ಲಿ ಇನ್ನೊಂದು ಕಡೆ ಪ್ರೋಗ್ರಾಮ್ದಲ್ಲಿದ್ದೆ ನಾನು ಆ ದಿನ ಅವ್ರು ಬಂದರು.
ಸರ್, ನಿಮ್ಮ ಬೆಂಬಲಿಗರು ಸರ್ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು ಸರ್.
ಅಲ್ಲ ಸರ್, ಈಗ ಕೋಲಾರ ಸರ್ ಸರ್
JDS BJP ಒಂದಾಗಿರೋದು ಏನು ವರ್ಕೌಟ್ ಆಗಲ್ಲ ಅಂತ.
ಇಲ್ಲ, ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದ್ದೀವಿ. ಆದ್ದರಿಂದ ಜನರಿಗೆ ಮುಟ್ಟಿದೆ, ಸಾಮಾನ್ಯ ಬಡಬಗ್ಗರಿಗೆ, ರೈತರಿಗೆ ಅನುಕೂಲ ಆಗಿದೆ.
ನಿಮ್ಮ ಬೆಂಬಲಿಗರು
ಆದ್ದರಿಂದ ನಾವು ಗೆಲ್ತೇವೆ.
ಸರ್, ನಿಮ್ಮ ಬೆಂಬಲಿಗರೆಲ್ಲ
ಸರ್, ನಿಮ್ಮ ಬೆಂಬಲಿಗರು ಸಹ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು ಸರ್. ಅಂದರೆ ಕೆ ಎಚ್ ಮುನಿಯಪ್ಪ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ, ಪ್ರಚಾರಕ್ಕೆ ಕರಿತಾ ಇಲ್ಲ ನೀವು, ಒಂದು ಬಣ್ಣದ ಕೈಯಲ್ಲಿದ್ದೀರಿ ನೀವು ಅಂತ ಹೇಳ್ಬಿಟ್ಟು ಸಾಕಷ್ಟು ಆಕ್ರೋಶವನ್ನು ಓಪನ್ ಆಗಿ ಇದು ಮಾಡಿದ್ರು ಸರ್ ಅವರು.
ಹಾಗೇನಿಲ್ಲ, ಅವ್ರು ಕರೆದಾಗೆಲ್ಲ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಕಾಂಗ್ರೆಸ್ ಪಕ್ಷ ದೊಡ್ಡದು, ಅದಕ್ಕಾಗಿ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. 30 ವರ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಪಾರ್ಲಿಮೆಂಟ್ ಮೆಂಬರ್ ಇದ್ದೆ, 10 ವರ್ಷ ಮಂತ್ರಿ ಇದ್ದೀನಿ, ಕಾರ್ಯಕಾರಿ ಸಮಿತಿಯಲ್ಲಿದ್ದೀನಿ. ಇವೆಲ್ಲ ಸಾಕಷ್ಟು ನಾವು ಅನುಭವ ಪಡೆದಿದ್ದೇವೆ. ಅದರಿಂದ ಪಕ್ಷ ದೊಡ್ಡದು, ಅದರಿಂದ ಪಕ್ಷದ ಕೆಲಸ ಮಾಡಬೇಕು, ಮಾಡಿದ್ದೇನೆ. ಇವತ್ತು ಕೋಲಾರ ಆಗಲಿ, ಚಿಕ್ಕಬಳ್ಳಾಪುರ ಎಲ್ಲ ಕೂಡ ಗೆಲ್ಲಬೇಕು ಅಂತ ನಾನು ಆಶಾಭಾವನೆ ಇದ್ದೀನಿ. ಯಾಕಂದರೆ ಕಾರ್ಯಕ್ರಮಗಳು ಅಂಥ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದೀವಿ.
ಸರ್ ಸರ್ ಈಗ ಕೋಲಾರ ಫಲಿತಾಂಶ ನಿಮ್ಗೇನಾದ್ರು ಪರಿಣಾಮ ಆಗ್ಬೋದು ಅಂತ ನೀವೇನಾದ್ರು ದೂರ ಇದ್ರೆ ಪ್ರಚಾರದಿಂದ ಅಂತ ಸರ್ ನೀವು?
ಸರ್, ನಿಮ್ಮನ್ನ ಕೋಲಾರದಿಂದ ದೂರ ಇಡ್ಬೇಕಂತ ಹೇಳ್ಬಿಟ್ಟು ಒಂದು ಗುಂಪು ಸಾಕಷ್ಟು ಇದು ಮಾಡಿದೆ ಅಂತ ಹೇಳ್ಬಿಟ್ಟು ಸರ್, ತಂತ್ರ ಮಾಡಿದೆ ಅಂತ ಹೇಳ್ಬಿಟ್ಟು.
ಈ ಚುನಾವಣೆ ಸಂದರ್ಭ ಇದೆಯಲ್ಲ, ಈ ಸಾಯಂಕಾಲ 6 ಗಂಟೆವರೆಗೂ ಕೂಡ ಚುನಾವಣೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಎಲ್ಲಾನು ಮತದಾರರು ನಾವು ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದೀವಿ, ಆಶಾಭಾವನೆಯಿದ್ದೀವಿ, ಕಾಂಗ್ರೆಸ್ ಮತ ಕೊಡಲಿ, ಕಾಂಗ್ರೆಸ್ಸಿನ ಅಭ್ಯರ್ಥಿಗಳೆಲ್ಲರೂ ಗೆಲ್ಲಬೇಕು ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬೇರೆದಕ್ಕೆ ಇನ್ನೊಂದು ಸಂದರ್ಭದಲ್ಲಿ ಉತ್ತರ ಕೊಡ್ತೀನಿ.
ಅಲ್ಲ ಸರ್, ಫಲಿತಾಂಶದ ಮೇಲೆ ನಿಮ್ಮ ಒಂದು ಪ್ರಚಾರ ಪರಿಣಾಮ ಬೀರುತ್ತೆ ಅಂತ ಅಥವಾ ದೂರ ಇದ್ದೀರಿ ಅಂತ ಸರ್?
ಒಂದು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ, ನನ್ನನ್ನು 7 ಸಾರಿ ಗೆಲ್ಲಿಸಿದ್ದಾರೆ, 8ನೇ ಸಾರಿ ಕೂಡ ಹೆಚ್ಚು ಮತವನ್ನು ಕೊಟ್ಟಿದ್ದಾರೆ. ನನ್ನ ಉಸಿರಿರುವ ತನಕ ನನ್ನನ್ನು ಕೋಲಾರದಿಂದ ಯಾರೂ ದೂರ ಮಾಡೋಕ್ಕಾಗೋದಿಲ್ಲ. ಎಲ್ಲ ವಿಷಯಗಳು ಕೂಡ ಕಾಲ ನಿರ್ಣಯ ಮಾಡ್ತದೆ. ಕಾಂಗ್ರೆಸ್ ಗೆಲ್ಲಿ. ನಿಮಗೆಲ್ಲ ನಮಸ್ಕಾರ.
ಯಾರಾದ್ರೂ ದೂರ ಮಾಡಕ್ಕೆ ಪ್ರಯತ್ನ.